ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 87. ವೇದಾಂತ್ ಬಾಗಿ ತನ್ನ ತುಟಿಗಳಿಂದಲೇ ಅವಳ ಕಣ್ಣೀರನ್ನು ತೊಡೆದವನಿಗೆ ಇಂದವಳ ಪರಿಸ್ಥಿತಿ ನೋಡಿ ಅದೆಷ್ಟು ನೋವಾಗಿತ್ತೆಂದರೆ ಅವನ ಕಣ್ಣಂಚು ಒದ್ದೆಯಾಗಿ ಅವನ ಕಣ್ಣೀರು ಉಕ್ಕಿ ಅವಳ ನೆತ್ತಿಯ ಮೇಲೆ ಹರಿದು ಅವನ ಕಣ್ಣೀರಿನಿಂದ ಅವಳ ನೆತ್ತಿ ಒದ್ದೆಯಾದಾಗ ಸನ್ನಿಧಿಗೆ ಪೂರ್ತಿಯಾಗಿ ಎಚ್ಚರವಾಯಿತು. ಅವಳು ಕತ್ತೆತ್ತಿ ನೋಡಲು ವೇದಾಂತ್ ಅವಳನ್ನು ಬಳಸಿ ಹಿಡಿದುಕೊಂಡಿದ್ದ. ವೇದಾಂತ್ ಸನ್ನಿಧಿಗೊಂದು ಕಂಡೀಷನ್ ಹಾಕಿದ್ದನಲ್ಲ, ಅವನ ಕಂಡೀಷನ್ ಏನು ಎಂದು ತಿಳಿಯುವ ಕಾತರದಿಂದ ಕಣ್ಣರಳಿಸಿ ಅವನ ಮುಖವನ್ನೇ ನೋಡುತ್ತಾ ಮಲಗಿದ್ದಳು ಸನ್ನಿಧಿ. ನನ್ಹತ್ರ ಸಾಲ ಅಂತ ತಗೊಂಡ್ರೆ ಅದಕ್ಕೆ ಇಂಟ್ರೆಸ್ಟ್ ಚಾರ್ಜ್ ಮಾಡ್ತೀನಿ, ಇಂಟ್ರೆಸ್ಟ್ ಸೇರಿಸಿ ಕೊಡೋ ಹಾಗಿದ್ರೆ ಸಾಲ ಕೊಡ್ತೀನಿ ವೇದಾಂತ್ ಅವಳ ಬಳಿ ಹೇಳಿದ. ಅಬ್ಬಾ, ನೀನು ಪಕ್ಕಾ ಬಿಸ್ನೆಸ್ ಮ್ಯಾನ್ ಅಂತ ಪ್ರೂವ್ ಮಾಡಿದೆ ನೋಡು. ಆದ್ರೆ ಏನ್ಮಾಡ್ಲಿ, ನಂಗೆ ಬೇರೆ ಯಾರನ್ನೂ ಪರಿಚಯಾನೇ ಇಲ್ಲ. ಬೇರೆಲ್ಲೂ ದುಡ್ಡು ಹೊಂದಿಸಿಕೊಳ್ಳೋಕೂ ಸಾಧ್ಯ ಇಲ್ಲ. ತುಂಬ ಅರ್ಜೆಂಟಾಗಿ ದುಡ್ಡು ಬೇಕಾಗಿತ್ತು ಕಣೋ, ಅದಕ್ಕಾಗಿ ನಿನ್ನ ಹತ್ರ ಕೇಳ್ತಾ ಇರೋದು. ಎಷ್ಟು ಇಂಟ್ರೆಸ್ಟ್ ಚಾರ್ಜ್ ಮಾಡ್ತೀಯಾ? ಅವನನ್ನೇ ನೋಡುತ್ತಾ ಕೇಳಿದಳು. ಒಂದಕ್ಕೆ ಎರಡರಷ್ಟು ಉತ್ತರಿಸಿದ ವೇದಾಂತ್. ಅವನ ಮಾತು ಕೇಳಿ ಅವಳು ಇನ್ನಿಲ್ಲದ ಆಶ್ಚರ್ಯದಿಂದ ಅಬ್ಬಾ, ಅಷ್ಟೊಂದಾ? 10 ಲ್ಯಾಕ್ ತಗೊಂಡಿರೋದಕ್ಕೆ 20 ಲ್ಯಾಕ್ಸ್ ಕೊಡ್ಬೇಕಾ? ಆಸೆ ಇರಬೇಕು, ಆದರೆ ಅತಿ ಆಸೆ ಇರಬಾರ್ದಪ್ಪ. ಯಾರಾದರೂ ಕಟ್ಕೊಂಡ ಹೆಂಡ್ತಿ ಹತ್ರ ಇಷ್ಟು ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಾರಾ? ನಂಬಲಾರದವಳಂತೆ ಅವನನ್ನೇ ನೋಡುತ್ತಾ ಪ್ರಶ್ನಿಸಿದಳು ಸನ್ನಿಧಿ. ನಾನು ಅದನ್ನೇ ಯೋಚಿಸ್ತಾ ಇದ್ದೆ. ಯಾರಾದರೂ ಗಂಡನ ಹತ್ರ ಸಾಲ ಅಂತ ಕೇಳ್ತಾರಾ? ಸಾಲ ಅಂದಮೇಲೆ ಇಂಟ್ರೆಸ್ಟ್ ಚಾರ್ಜ್ ಮಾಡಲೇಬೇಕಲ್ವಾ? ಓ, ಅದಾ ವಿಷಯ. ಆಯಿತು, ನಿನ್ನ ಕಂಡೀಷನ್ ನನಗೆ ಓಕೆ ಆಗಿದೆ. ಆದರೆ ನನಗೆ ಕೆಲಸ ಸಿಕ್ಕಿ ನಾನು ಇನ್ಕಮ್ ಸ್ಟಾರ್ಟ್ ಮಾಡಿದ ಮೇಲೆ ನಿನ್ನ ಸಾಲ ತೀರಿಸೋದು ಹೇಳಿದಳು ಸನ್ನಿಧಿ. ಅಷ್ಟು ದಿನ ಎಲ್ಲ ನನಗೆ ಕಾಯೋಕೆ ಸಾಧ್ಯ ಇಲ್ಲ ಎಂದು ವೇದಾಂತ್ ಹೇಳಿದಾಗ ಅವಳ ಮುಖ ಸಪ್ಪಗಾಯಿತು. ಅವನು ಅವಳತ್ತ ಬಾಗಿ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕೇಳಿದ, ನಾನು ನಿನ್ನ ಹತ್ರ ದುಡ್ಡು ರಿಟರ್ನ್ ಕೇಳ್ತಾ ಇದ್ದೀನಿ ಅಂದ್ಕೊಂಡ್ಯಾ? ನೀನು ನನಗೆ ದುಡ್ಡು ರಿಟರ್ನ್ ಮಾಡೋ ಅವಶ್ಯಕತೆಯೇ ಇಲ್ಲ. ನಿಂಗೆ ನಾನು ಕೊಡೋ ಗಿಫ್ಟ್ ಅನ್ಕೋ. ಆದರೆ ಅದಕ್ಕೆ ಬದಲಾಗಿ ನನಗೇನೋ ಬೇಕಾಗಿದೆ. ಅದೇನು ಅಂದರೆ ನನಗೆ ನಿನ್ನಿಂದ ದುಡ್ಡಿನ ರೂಪದಲ್ಲಲ್ಲ, ಈ ರೂಪದಲ್ಲಿ ಬೇಕು ಎಂದು ಹೇಳುತ್ತಾ ರಸಿಕತೆಯಿಂದ ಅವಳ ತುಟಿಗಳನ್ನು ತನ್ನ ಬೆರಳಿನಿಂದ ನೇವರಿಸಿದ. ಅವನೇನು ಕೇಳುತ್ತಿದ್ದಾನೆಂದು ಅರ್ಥವಾದ ತಕ್ಷಣವೇ ಅವಳ ಮುಖ ಒಮ್ಮೆಲೇ ರಂಗೇರಿತು. ಅವಳು ನಾಚಿಕೊಂಡು ಮುಖ ತಗ್ಗಿಸಿದ್ದಳು. ವೇದಾಂತ್ ಅವಳ ಗಲ್ಲವನ್ನು ತನ್ನ ತೋರು ಬೆರಳಿನಿಂದ ಮೇಲಕ್ಕೆತ್ತಿ, ನಾಚಿಕೆ ಏನೇ ಹುಡುಗಿ, ಇಷ್ಟು ಹೊತ್ತು ಇಲ್ಲದೆ ಇರೋದು ಈಗೆಲ್ಲಿಂದ ಬಂತು? ನಾಚ್ಕೊಂಡ್ರೆ ನೀನಂತೂ ತುಂಬ ಮುದ್ದಾಗಿ ಕಾಣಿಸ್ತೀಯಾ ಎಂದಾಗ thank you ಎಂದವಳು ಅವನ ಕೆನ್ನೆಗೆ ಮುತ್ತಿಟ್ಟಳು. ಸನ್ನಿಧಿ ಇದೇ ಮೊದಲ ಬಾರಿಗೆ ಅವನ ಕೆನ್ನೆಗೆ ಮುತ್ತಿಟ್ಟಿದ್ದಳು. ಸಾನು, ಈ ಕೆನ್ನೆ ಏನ್ ಪಾಪ ಮಾಡಿತ್ತು ಅಂತ ಅದನ್ನ ಬಿಟ್ಬಿಟ್ಟಿದೀಯಾ ಎಂದು ವೇದಾಂತ್ ತುಂಟತನದಿಂದ ಕೇಳಿದಾಗ ಸನ್ನಿಧಿ ಅವನ ಇನ್ನೊಂದು ಕೆನ್ನೆಗೂ ಮುತ್ತಿಟ್ಟು ನಾಚಿಕೊಂಡು ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ಅಂತೂ ಅಡ್ವಾನ್ಸ್ ಸಿಕ್ತು ವೇದಾಂತ್ ಪ್ರಸನ್ನವದನನಾಗಿ ಮೆಲುನಗು ನಗುತ್ತಾ ಹೇಳಿದ. ವೇದಾಂತ್ಗೂ ತುಂಬ ಆಯಾಸವಾಗಿತ್ತಲ್ಲ, ಅವನು ಅವಳ ಪಕ್ಕದಲ್ಲಿದ್ದ ಬೆಡ್ ಮೇಲೆ ಮಲಗಿಕೊಂಡ.
ಮಲಗಿದ ತಕ್ಷಣವೇ ಅವನಿಗೆ ನಿದ್ದೆ ಬಂದುಬಿಟ್ಟಿತ್ತು. ಸನ್ನಿಧಿ ಆಗಲೇ ಒಮ್ಮೆ ನಿದ್ದೆ ಮಾಡಿದ್ದರಿಂದ ಅವಳಿಗೆ ಈಗ ನಿದ್ದೆ ಬರುತ್ತಿರಲಿಲ್ಲ. ತನ್ನ ಎದುರುಗಡೆ ಮಂಚದ ಮೇಲೆ ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದ ವೇದಾಂತ್ನನ್ನೇ ತನ್ಮಯತೆಯಿಂದ ನೋಡುತ್ತಾ ಮಲಗಿದ್ದಳು ಸನ್ನಿಧಿ. ಅವನು ಎಚ್ಚರವಾಗಿ ಇದ್ದಷ್ಟು ಹೊತ್ತು ಅವಳ ಬಳಿ ಮಾತಾಡುತ್ತಾ ಅವಳನ್ನು ಪ್ರೀತಿಯಿಂದ ಮುದ್ದಿಸುತ್ತಾ ಸಮಯ ಕಳೆದಿದ್ದು ಗೊತ್ತಾಗುತ್ತಿರಲಿಲ್ಲ. ತನ್ನ ಸೆಲ್ ಫೋನ್ನಲ್ಲಿ ಏನಾದರೂ ಹಾಡು ಕೇಳೋಣವೆಂದರೆ ತನ್ನ ಇಯರ್ ಪಾಡ್ಸ್ ತಂದಿರಲಿಲ್ಲ ಸನ್ನಿಧಿ. ತಾನೀಗ ದೊಡ್ಡದಾಗಿ ಹಾಡು ಹಾಕಿದರೆ ಅವನಿಗೆ ಎಚ್ಚರವಾದರೆ ಬೇಡ, ಪಾಪ ಮಲಗಿ ನಿದ್ದೆ ಮಾಡಲಿ ಎಂದು ಸುಮ್ಮನಾದಳು ಸನ್ನಿಧಿ. ಅವಳು ವೇದಾಂತ್ನ ಪರಿಚಯವಾದ ದಿನದಿಂದ ಇಂದಿನವರೆಗೂ ಎಲ್ಲ ಘಟನೆಗಳನ್ನು ನೆನಪಿಸುತ್ತಾ ಮಲಗಿದವಳಿಗೆ ನಿದ್ದೆ ಆವರಿಸಿದ್ದು ಗೊತ್ತೇ ಆಗಲಿಲ್ಲ. ಸನ್ನಿಧಿಯ ಬಟ್ಟೆ ತರಲೆಂದು ಹೋದ ಜಯಂತಿಯವರಿಗೆ ತುಂಬಾ ಆಯಾಸವಾಗಿತ್ತು. ಎದ್ದು ಓಡಾಡುತ್ತಿದ್ದಾಗ ಮಂಡಿನೋವಿನ ಅರಿವು ಅಷ್ಟಾಗಿ ಆಗುತ್ತಿರಲಿಲ್ಲ. ಮನೆಗೆ ಹೋಗಿ ಅವಳ ಬಟ್ಟೆಗಳನ್ನು ಪ್ಯಾಕ್ ಮಾಡಲೆಂದು ಕುಳಿತವರಿಗೆ ಕಾಲು ತುಂಬಾ ನೋವಾಗತೊಡಗಿತು. ಅಲೋಕ್ನನ್ನು ಕರೆದು ಹೇಳಿದರು ಜಯಂತಿ. ನಾನಾಗ ಸಾನು ಹತ್ರ ಬಟ್ಟೆ ತರ್ತೀನಿ ಅಂದಿದ್ದೆ. ಆದ್ರೆ ಮಂಡಿ ನೋವಿನ ಮಾತ್ರೆ ತಗೊಳ್ಳೋದನ್ನೇ ಮರೆತ್ಬಿಟ್ಟಿದ್ದೇನಲ್ಲ. ಇವತ್ತಂತೂ ನಂಗೆ ಕಾಲು ಅಲ್ಲಾಡಿಸೋಕೂ ಸಾಧ್ಯ ಆಗ್ತಾ ಇಲ್ಲ. ನೀನೇ ಹೋಗಿ ಸಾನುಗೆ ಬಟ್ಟೆ ಕೊಟ್ಬಿಟ್ಟು ಬರ್ತೀಯಾ? ಡ್ರೈವರ್ನ ಜೊತೆಗೆ ಅಲೋಕ್ ಹಾಸ್ಪಿಟಲ್ಗೆ ಬಂದಿದ್ದ. ತಾಯಿಗೆ ಬರಲಾಗದ್ದಕ್ಕೆ ಕಾರಣ ತಿಳಿಸಿದ್ದ. ಒಳ್ಳೆದಾಯ್ತು, ಅಮ್ಮ ತುಂಬಾ ದಿನದಿಂದ ಕಾಲು ನೋವಿನಿಂದ ಕಾಲು ಎಳ್ಕೊಂಡೇ ಓಡಾಡ್ತಿದ್ರು. ಈಗ ರೆಸ್ಟ್ ಮಾಡ್ಲಿ ಎಂದು ಹೇಳಿದಳು ಸನ್ನಿಧಿ. ಅಂದು ರಾತ್ರಿ ವೇದಾಂತ್ ಒಬ್ಬನೇ ಸನ್ನಿಧಿಯ ಜೊತೆ ಹಾಸ್ಪಿಟಲ್ನಲ್ಲಿ ಉಳಿದುಕೊಂಡಿದ್ದ. ರಾತ್ರಿ ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ನನ್ನ ಕರಿ, ಸಂಕೋಚ ಪಟ್ಕೋಬೇಡ, ನಂಗೆ ಬೇಗ ಎಚ್ಚರವಾಗುತ್ತೆ ಸಾನುವಿನ ಬಳಿ ಹೇಳಿದ ವೇದಾಂತ್. ಹಿಂದಿನ ದಿನಗಳ ನಿದ್ದೆ ಬಾಕಿ ಇದ್ದಿದ್ದರಿಂದಲೋ ಇಬ್ಬರಿಗೂ ಊಟ ಮುಗಿಸಿ ಮಲಗಿ ಸ್ವಲ್ಪ ಹೊತ್ತಿಗೆ ನಿದ್ದೆ ಆವರಿಸಿತು. ರಾತ್ರಿ ಒಂದು ಹೊತ್ತಿನಲ್ಲಿ ಅಳುವಿನ ಸದ್ದಿಗೆ ವೇದಾಂತ್ಗೆ ಎಚ್ಚರವಾಗಿತ್ತು. ನಂಗಿಷ್ಟ ಇಲ್ಲ, ನನ್ನ ಮುಟ್ಬೇಡ, ದೂರ ಹೋಗು, ನೀನು ಇನ್ನೊಂದು ಹೆಜ್ಜೆ ಮುಂದೆ ಬಂದ್ರೂ ನಾನೇನು ಮಾಡ್ತೀನೋ ನಂಗೇ ಗೊತ್ತಿಲ್ಲ, ನಾನು ಜೀವಂತವಾಗಿರ್ಬೇಕು ಅಂದ್ರೆ ನೀನು ದೂರ ಹೋಗು ಎಂದೆಲ್ಲ ಅಸ್ಪಷ್ಟವಾಗಿ ಕನವರಿಸುತ್ತಾ ಅಳುತ್ತಿದ್ದಳು ಸನ್ನಿಧಿ. ಅದನ್ನು ಕಂಡು ಅವಳು ಕೆಟ್ಟ ಕನಸು ಕಾಣುತ್ತಿದ್ದಾಳೆ ಎಂದು ಅರಿವಾದ ವೇದಾಂತ್, ಸಾನು ಏನಾಯ್ತು, ಯಾಕೆ ಅಳ್ತಾ ಇದ್ದೀಯಾ ಎಂದು ಮೆಲುದನಿಯಲ್ಲಿ ಅವಳ ಬಳಿ ಬಾಗಿ ಪ್ರಶ್ನಿಸಿದಾಗ ಅವಳಿಗೆ ಎಚ್ಚರವಾಗಿರಲಿಲ್ಲ. ಬದಲಾಗಿ ನಂಗೀ ಮದುವೆ ಬೇಡ, ನಿಮ್ಗಾಗಿರುವ ನಷ್ಟಾನ ನಾನು ಭರ್ತಿ ಮಾಡ್ಕೊಡ್ತೀನಿ, ಪ್ಲೀಸ್ ನನ್ನ ಬಿಟ್ಬಿಡಿ. ಕುಸು ಕುಸು ಅಳುವ ಧ್ವನಿ ಕೇಳಿ ವೇದಾಂತ್ಗೆ ಅಚ್ಚರಿಯಾಗಿತ್ತು. ಅವನು ಮಂದ ದೀಪದ ಬೆಳಕಿನಲ್ಲಿ ಅವಳನ್ನು ನೋಡಲು ಅವಳು ನಿದ್ದೆಯಲ್ಲಿಯೇ ಕೆಟ್ಟ ಕನಸು ಕಂಡು ಅಳುತ್ತಿದ್ದಾಳೆಂದು ಮನವರಿಕೆಯಾಗಿ ಅವಳ ಪಕ್ಕದಲ್ಲಿ ಬಂದು ಕುಳಿತು ಅವಳ ಕೆನ್ನೆಯಿಂದ ಉರುಳುತ್ತಿದ್ದ ಕಣ್ಣೀರನ್ನು ತನ್ನ ತೋರು ಬೆರಳಿನಿಂದ ಒರೆಸಿದ ವೇದಾಂತ್ ಅವಳ ಇಂದಿನ ಕನಸಿನಲ್ಲಿ ಅವಳ ಮನದಲ್ಲಿರುವುದನ್ನು ಹೇಳುತ್ತಿದ್ದಾಳೆ. ಅವಳು ತನ್ನ ಮದುವೆಯಿಂದಾಗಿ ಎಷ್ಟು ನೊಂದಿದ್ದಾಳೆ ಎಂದು ವೇದಾಂತ್ಗೆ ಅರಿವಾಗಿತ್ತು. ಪಾಪ, ಅಸಹಾಯಕ ಪರಿಸ್ಥಿತಿಯಿಂದಾಗಿ ಮದುವೆಗೆ ಒಪ್ಪಿಕೊಂಡಿದ್ದಾಳೆ. ಒಂದು ವೇಳೆ ತಾಯಿಗೆ ಆಂಟಿ ಸಾನುವಿನ ಮದುವೆ ವಿಷಯ ಹೇಳದಿದ್ದಲ್ಲಿ ತಮಗೆ ಅವಳ ಮದುವೆ ನಿಶ್ಚಯವಾದ ವಿಷಯವೇ ಗೊತ್ತಾಗುತ್ತಿರಲಿಲ್ಲ.
ಹಾಗೊಂದು ವೇಳೆ ಏನಾದರೂ ನಡೆದಿದ್ದರೆ? ಪಾಪ ತನ್ನ ಹುಡುಗಿ ಇನ್ನಿಲ್ಲದ ಮಾನಸಿಕ ಯಾತನೆಯೊಂದಿಗೆ ರಜತ್ನ ಪತ್ನಿ ಆಗಬೇಕಾಗಿತ್ತು ಎಂದುಕೊಂಡಾಗ ಅವನ ಮನಸ್ಸಿಗೂ ತುಂಬಾ ನೋವಾಯಿತು. ಇಷ್ಟೊಂದು ನೊಂದಿರುವ ಹುಡುಗಿಯನ್ನು ತಾನು ಹೂವಿನಂತೆ ಜೋಪಾನವಾಗಿ ಕಾಪಾಡಬೇಕು. ಅವಳ ಮನಸ್ಸಿನ ಭಾವನೆಗಳಿಗೆ, ಆಸೆ ಆಕಾಂಕ್ಷೆಗಳಿಗೆ ಮೊದಲ ಆದ್ಯತೆಯನ್ನು ನೀಡಬೇಕು. ಮತ್ತೆ ಅವಳ ಕಣ್ಣಂಚಲ್ಲಿ ನೀರು ಜಿನುಗಿದಾಗ ವೇದಾಂತ್ ಬಾಗಿ ತನ್ನ ತುಟಿಗಳಿಂದಲೇ ಅವಳ ಕಣ್ಣೀರನ್ನು ತೊಡೆದ. ವೇದಾಂತ್ಗೆ ಇಂದು ಅವಳ ಪರಿಸ್ಥಿತಿ ನೋಡಿ ಅವನ ಮನಸ್ಸಿಗೆ ಅದೆಷ್ಟು ನೋವಾಗಿತ್ತೆಂದರೆ ಅವನ ಕಣ್ಣಂಚು ಒದ್ದೆಯಾಗಿ ಇನ್ನು ಇಲ್ಲಿ ನಿಲ್ಲಲು ಸಾಧ್ಯವಿಲ್ಲ ಎಂಬಂತೆ ಅವನ ಕಣ್ಣೀರು ಧರೆಗೆ ಉರುಳಿತು. ಈಗ ಅವನ ಕೈಗಳು ಅವಳನ್ನು ಅಪ್ಪಿಕೊಂಡವು. ಅಂಕಲ್ಗೆ ಏಕೆ ತಮ್ಮ ಮಗಳ ನೋವು ಕಷ್ಟ, ಅವಳ ಮನಸ್ಸು ಅರ್ಥವಾಗಲಿಲ್ಲ. ಎಷ್ಟೇ ತಡೆದುಕೊಳ್ಳಬೇಕೆಂದುಕೊಂಡರೂ. ವೇದಾಂತ್ನ ಕಣ್ಣೀರು ಉಕ್ಕಿ ಅವಳ ನೆತ್ತಿಯ ಮೇಲೆ ಹರಿದು ಅವನ ಕಣ್ಣೀರಿನಿಂದ ಅವಳ ನೆತ್ತಿ ಒದ್ದೆಯಾಗತೊಡಗಿತು. ತನ್ನ ನೆತ್ತಿ ಒದ್ದೆಯಾದಾಗ ಸನ್ನಿಧಿಗೆ ಪೂರ್ತಿಯಾಗಿ ಎಚ್ಚರವಾಯಿತು. ಅವಳು ಕತ್ತೆತ್ತಿ ನೋಡಲು ವೇದಾಂತ್ ಅವಳ ಸುತ್ತಲೂ ತನ್ನ ಕೈಗಳನ್ನು ಬಳಸಿ ಹಿಡಿದುಕೊಂಡಿದ್ದ. ಅವನ ಕಣ್ಣಿಂದ ಹರಿದ ನೀರು ಎಂದು ಗೊತ್ತಾದಾಗ ಅವಳು ಅಚ್ಚರಿಯಿಂದಲೇ ಯಾಕೋ? ಏನಾಯ್ತು? ಯಾಕೆ ಅಳ್ತಾ ಇದ್ದೀಯಾ ಎಂದು ಕೇಳಿದಾಗಲೇ ಅವನು ವಾಸ್ತವ ಪ್ರಪಂಚಕ್ಕೆ ಬಂದಿದ್ದು. ಅವಳಿಗೀಗ ತಾನು ಕಂಡ ಕನಸಿನ ನೆನಪಿರಲಿಲ್ಲ. ಹೌದು, ಅವಳಿಗೆ ಇಷ್ಟು ಬೇಗ ಮದುವೆಯಾಗುವ ಮನಸ್ಸೇ ಇರಲಿಲ್ಲ. ಪಾಪ ಇನ್ನೂ ಚಿಕ್ಕ ವಯಸ್ಸು, ಸಂಸಾರದ ಜವಾಬ್ದಾರಿ ತೆಗೆದುಕೊಳ್ಳುವ ವಯಸ್ಸೇ ಅಲ್ಲ. ವೇದಾಂತ್ ಮೃದುವಾಗಿ ಅವಳ ತಲೆ ನೇವರಿಸಿ ಅವಳ ಹಣೆಗೆ ಮುತ್ತಿಟ್ಟ. ಸಾನು, ನಿಂಗಾಗ್ಲೇ ಎಚ್ಚರ ಆಯ್ತಾ ಚಿನ್ನ ಎಂದು ಹೇಳಿ ಮೃದುವಾಗಿ ಅವಳ ಕೆನ್ನೆ ತಟ್ಟಿದಾಗ. ಅವಳು ಅವನಿಗುತ್ತರಿಸುವ ಬದಲು ನಾನು ಕೇಳಿದ ಪ್ರಶ್ನೆಗೆ ಮೊದಲು ನೀನು ಉತ್ತರ ಕೊಡು. ನೀನ್ಯಾಕೆ ಕಣ್ಣೀರು ಹಾಕ್ತಾ ಇದ್ದಿ? ಏನಾಯ್ತು ನಿಂಗೆ? ಸನ್ನಿಧಿ ಅವನನ್ನು ಪ್ರಶ್ನಿಸಿದ್ದಳು. ಸಾನು, ನೀನು ಯಾವುದೋ ಕೆಟ್ಟ ಕನಸು ಕಂಡು ಕನಸಲ್ಲಿ ಏನೋ ಬಡಬಡಿಸ್ತಾ ಇದ್ದೆ, ಅಳ್ತಾ ಇದ್ದೆ. ಅದೆಲ್ಲ ಕೇಳಿದಾಗ ನಿನ್ನ ಮನಸ್ಸೀಗ ಎಷ್ಟು ಘಾಸಿಯಾಗಿದೆ ಅಂತ ಗೊತ್ತಾಯ್ತು. ನೀನು ಮಾನಸಿಕವಾಗಿ ತುಂಬಾ ನೊಂದ್ಕೊಂಡಿರುವಂತಹ ಸಂದರ್ಭದಲ್ಲಿ ನಿನ್ನ ಜೊತೆಗೇ ಇದ್ದು ನಿಂಗೆ ಮೋರಲ್ ಸಪೋರ್ಟ್ ಕೊಡೋಕೆ ನನ್ನಿಂದ ಸಾಧ್ಯ ಆಗ್ಲಿಲ್ವಲ್ಲ, ಅದೆಲ್ಲ ನೆನೆಸ್ಕೊಂಡಾಗ ತುಂಬಾ ಬೇಜಾರಾಯ್ತು. ಮನಸ್ಸಿನ ಭಾವನೆಗಳನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ನಿನ್ನ ನಿದ್ದೆಯಿಂದ ಎಬ್ಬಿಸಿದ್ದಕ್ಕೆ ಸಾರಿ ಎಂದವನು ತನ್ನ ತೋಳುಗಳಲ್ಲಿ ಅವಳನ್ನು ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡಿದ್ದ. ಅವನ ಅಪ್ಪುಗೆ ಎಷ್ಟು ಬಿಗಿಯಾಗಿತ್ತೆಂದರೆ ಇನ್ನು ಯಾರೂ ತಮ್ಮಿಬ್ಬರನ್ನು ದೂರ ಮಾಡಬಾರದು. ಅವನ ಬಿಗಿ ಅಪ್ಪುಗೆಯಲ್ಲಿ ಅವಳು ಹಿತವಾಗಿ ನರಳಿದಾಗಲೇ ವೇದಾಂತ್ ವಾಸ್ತವ ಪ್ರಪಂಚಕ್ಕೆ ಮರಳಿದ್ದು. ಮೃದುವಾಗಿ ಅವಳ ಬಳಿ ವಿಚಾರಿಸಿದ. ನೋವಾಯ್ತಾ ಮರಿ? ಎಲ್ಲೆಲ್ಲ ನೋವಾಯ್ತು ಹೇಳು, ಅದನ್ನ ಈಗ್ಲೇ ತೆಗೆದ್ಬಿಡ್ತೀನಿ. ಅವಳ ಉತ್ತರಕ್ಕಾಗಿ ಅವನ ತುಟಿಗಳು ಕಾತರದಿಂದ ಕಾಯುತ್ತಿದ್ದವು. ಈಗಲೂ ಅತ್ತ ಕಣ್ಣೀರ ಕರೆ ಅವಳ ಕಣ್ಣಂಚಿನಲ್ಲಿ ಹಾಗೇ ಉಳಿದಿತ್ತು. ಸನ್ನಿಧಿ ಅದಕ್ಕೆ ಉತ್ತರಿಸುವ ಬದಲು ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಿದ್ದಳು. ವೇದಾಂತ್ ಬಳಿ ಸನ್ನಿಧಿ ದುಡ್ಡು ಬೇಕು ಎಂದು ಕೇಳಿದ್ದು ಅದು ಅವಳ ಮದುವೆಗೆ ಆದ ಖರ್ಚನ್ನ ಹಿಂದಿರುಗಿಸುವ ಉದ್ದೇಶದಿಂದ ಎಂದು ವೇದಾಂತ್ಗೀಗ ಅವಳು ಕನಸಲ್ಲಿ ಬಡಬಡಿಸಿದ್ದು ಕೇಳಿ ಅರ್ಥವಾಗಿತ್ತು.
ಅವಳಿಗೆ ಮಾತು ಕೊಟ್ಟಿದ್ದನಲ್ಲ, ಈಗ ಹಿಂದೆಗೆಯುವ ಮನಸ್ಸಾಗಲಿಲ್ಲ. ಅಂದು ಸನ್ನಿಧಿಯನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳುಹಿಸಿದ್ದರು. ಜಯರಾಮ್ ಅವರು ಹಾಸ್ಪಿಟಲ್ನಲ್ಲಿದ್ದಾಗ ಮಗಳನ್ನು ಕೊನೆಯ ಬಾರಿ ನೋಡಿ ಹೋಗಿದ್ದರು ಕುಸುಮ ಮತ್ತು ವಿಶ್ವನಾಥ್ ದಂಪತಿಯವರು. ಅದೇ ದಿನ ಸೊಸೆಯನ್ನು ಸರಳವಾದ ಫಂಕ್ಷನ್ ಮಾಡಿ ಮನೆ ತುಂಬಿಸಿಕೊಂಡಿದ್ದರು. ನನ್ನ ಮಗಳಿಗೆ ನಾನು ಅನ್ಯಾಯ ಮಾಡೋಕೆ ಹೊರಟಿದ್ದಕ್ಕೆ ನಂಗೆ ಸರಿಯಾದ ಶಿಕ್ಷೆನೇ ಸಿಕ್ತು. ನಾನಿವತ್ತು ಅಲ್ಲಿಗೆ ಬರಲ್ಲ. ನೀವಿಬ್ರೂ ಸಾನೂನ ಮನೆ ತುಂಬಿಸ್ಕೊಟ್ಟು ಬನ್ನಿ ಎಂದು ಜಯರಾಮ್ ಅವರು ತುಂಬು ಮನದಿಂದ ಹೇಳಿದ್ದರಿಂದ ಜಯಂತಿಯವರು ಮಗನೊಂದಿಗೆ ಹೋಗಿದ್ದರು. ಮುದ್ದಿನ ಮಗಳನ್ನು ಪತಿಗೃಹದಲ್ಲಿ ಬಿಟ್ಟು ಬರುವಾಗ ಜಯಂತಿಯವರ ಮಾತೃಹೃದಯ ತುಂಬಿ ಬಂದಿತ್ತು. ಅವರ ಕಣ್ಣಂಚು ಒದ್ದೆಯಾಗಿತ್ತು. ಅಂದು ತಾಯಿ ಹೊರಟಾಗ ಸನ್ನಿಧಿ ಅವರಿಗೆ ತೆಕ್ಕೆಬಿದ್ದು ಜೋರಾಗಿ ಅತ್ತಿದ್ದಳು. ಇಷ್ಟು ಒಳ್ಳೆಯ ಮನೆ ಸೇರ್ಬೇಕಾದ್ರೆ ನೀನು ಪೂರ್ವಜನ್ಮದಲ್ಲಿ ಪುಣ್ಯ ಮಾಡಿದ್ದೀಯ ಕಂದ. ಮತ್ಯಾಕೆ ಅಳ್ತೀಯ? ಆ ಮನೆಗೂ ಈ ಮನೆಗೂ ಮೂರ್ನಾಲ್ಕು ಕಿಲೋಮೀಟರ್ಗಳಷ್ಟೇ ದೂರ ಇರೋದು. ಬೇಕು ಅಂದಾಗೆಲ್ಲ ಮೀಟ್ ಮಾಡ್ಬಹುದು. ಮತ್ಯಾಕೆ ಈ ದುಃಖ? ನಿನ್ನ ನೋಡ್ಬೇಕು ಅನ್ನಿಸಿದಾಗಲೆಲ್ಲ ನಾನು ಇಲ್ಲಿಗೆ ಬಂದ್ಬಿಡ್ತೀನಿ ಎಂದು ಹೇಳಿ ಮಗಳನ್ನು ಅಪ್ಪಿ ಸಾಂತ್ವನಪಡಿಸಿ ಅಲ್ಲಿಂದ ಮಗನೊಂದಿಗೆ ಹೊರಟಿದ್ದರು ಜಯಂತಿ. ತಾಯಿ ಮತ್ತು ಅಣ್ಣ ಅವಳನ್ನು ಇಲ್ಲೇ ಬಿಟ್ಟು ಹೊರಟುಹೋದಾಗ ಅವಳ ಮುಖ ತುಸು ಬಾಡಿತ್ತು. ಏನೋ ಕಳಕೊಂಡ ಭಾವನೆಯಿಂದಾಗಿ. ತನ್ನ ನೋವು ದುಃಖ ಯಾರಿಗೂ ತಿಳಿಯಬಾರದೆಂದು ಅವಳು ರೂಮ್ಗೆ ಹೋಗಿ ಬೆಡ್ ಮೇಲೆ ಬೋರಲಾಗಿ ಮಲಗಿದ್ದಳು. ಆಗಿನಿಂದಲೂ ಅವಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ವೇದಾಂತ್ ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದ. ತನ್ನದೇ ನೋವಿನಲ್ಲಿದ್ದ ಸನ್ನಿಧಿಗೆ ಅವನು ರೂಮ್ನೊಳಗೆ ಪ್ರವೇಶಿಸಿದ್ದು ಗೊತ್ತಾಗಿರಲಿಲ್ಲ. ಮೃದುವಾಗಿ ಅವಳ ತಲೆಗೂದಲಲ್ಲಿ ಕೈಯಾಡಿಸಿದ್ದ ವೇದಾಂತ್. ಮಲಗಿದಲ್ಲಿಂದ ಕತ್ತೆತ್ತಿ ಅವನತ್ತ ನೋಡಿದಳು ಸನ್ನಿಧಿ. ಸಾನು, ನಿನ್ನ ನೋವು ಏನು ಅಂತ ನಂಗೆ ಅರ್ಥ ಆಗುತ್ತೆ. ಹೆತ್ತ ಅಮ್ಮನನ್ನ ಬಿಟ್ಬರೋದು ಅಂದ್ರೆ ಆ ನೋವು ನಂಗರ್ಥ ಆಗುತ್ತೆ. ಇವತ್ತಿನಿಂದ ನೀನು ಸಂಪೂರ್ಣವಾಗಿ ನನ್ನವಳು. You belongs to me. ಈ ಮನೆ ನಿನ್ನ ಮನೆ. ಮತ್ತೆ ಇಲ್ಲಿರುವವರೆಲ್ಲರೂ ನಿನ್ನವರೇ. ನಿನ್ನ ಸುಖವಾಗಿಡೋಕೆ ನಾವೆಲ್ಲರೂ ನಿನ್ನ ಜೊತೆಗೇ ಇರ್ತೀವಿ. ಮತ್ತೆ ಆಗ ನಿನ್ನ ಫ್ರೆಂಡ್ ಕೀರ್ತನಾ ಕಾಲ್ ಮಾಡಿದ್ಲು. ನೀನು ಸೆಲ್ ಫೋನ್ ತೆಗೆದಿಲ್ವಂತೆ. ನಾಳೆಯಿಂದ ನಿಮಗೆ ರೀಡಿಂಗ್ ಹಾಲಿಡೇ ಅಂದ್ಲು. ನಂಗೆ ಕಾಲ್ ಮಾಡಿ ಮಾತಾಡಿದ್ಲು. ನಿನ್ನ ಬುಕ್ಸೆಲ್ಲ ನಾನು ತಗೊಂಡ್ಬಂದು ಕೊಡ್ತೀನಿ. ನಾಳೆಯಿಂದಾನೇ ಓದೋಕೆ ಶುರುಮಾಡು ಎಂದವನು ಹೇಳಿದಾಗ ಅವನೆದೆಯಲ್ಲಿ ತಲೆಯಿಟ್ಟು ಕಂಬನಿ ಮಿಡಿದಳು ಸನ್ನಿಧಿ. ತನ್ನ ಪ್ರತಿ ಚಲನವಲನಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿಕೊಂಡು ತನ್ನ ಮುಖದಲ್ಲಿ ನಗು ಅರಳಿಸಲು ಪ್ರಯತ್ನಿಸುತ್ತಿರುವ ತನ್ನವನನ್ನು ಕಂಡು ಅವಳ ಹೃದಯ ತುಂಬಿ ಬಂದಿತ್ತು. ವೇದ್. ನಾನು ಯಾವತ್ತೋ ನಿನ್ನವಳಾಗ್ಬಿಟ್ಟಿದ್ದೆ. ನನ್ನ ಮನಸ್ಸನ್ನ ಯಾವಾಗ ಕದ್ಯೋ ಆವತ್ತೇ ನಾನು ನಿನ್ನವಳಾಗಿದ್ದೆ. ವೇದಾಂತ್ ಅವಳಿಗೆ ಮುಂದೆ ಮಾತಾಡಲು ಬಿಡಲಿಲ್ಲ. ಅವನ ತುಟಿಗಳು ಅವಳ ತುಟಿಗಳನ್ನು ಬಂಧಿಸಿ ಅವಳ ತುಟಿಯ ಜೇನು ಹೀರಲಾರಂಭಿಸಿದ್ದವು. ವೇದಾಂತ್ ಅವಳನ್ನು ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡು ತನ್ನ ಎದೆಗೆ ಒರಗಿಸಿಕೊಂಡವಳ ನೆತ್ತಿಯ ಮೇಲೆ ತನ್ನ ಗಲ್ಲವನ್ನು ಊರಿದ. ಇಬ್ಬರಿಗೂ ಈಗ ಮಾತು ಬೇಡವಾಗಿತ್ತು. ಮೌನ ಹಿತವೆನಿಸಿತು.
ಒಲಿದ ಹೃದಯಗಳು ಪರಸ್ಪರ ಮಾತಾಡಿಕೊಳ್ಳುತ್ತಿದ್ದವು. ಇತ್ತ ಅದೇ ಸಂದರ್ಭದಲ್ಲಿ ಜಯರಾಮ್ ಅವರ ಸೆಲ್ ಫೋನ್ಗೆ ಒಂದು ಸಂದೇಶ ಬಂದಿತ್ತು. ಅದನ್ನು ಓದಿ ಅವರು ಗಾಬರಿಗೊಂಡಿದ್ದರು. ತನ್ನ ಕಣ್ಣುಗಳನ್ನು ನಂಬಲಾಗುತ್ತಿಲ್ಲ. ಮತ್ತೆ ಮತ್ತೆ ಸಂದೇಶವನ್ನು ಓದಿದರು. ಬಳಿಕ ಅದು ಸತ್ಯವಾ ಎಂದು ತಿಳಿಯುವ ಉದ್ದೇಶದಿಂದ ಯಾರಿಗೋ ಕಾಲ್ ಮಾಡುತ್ತಿದ್ದಾರೆ. ಅಷ್ಟರಲ್ಲಿ ಅವರ ಮನೆಯ ಕರೆಗಂಟೆ ಸದ್ದಾಗಿತ್ತು. ಬಾಗಿಲು ತೆಗೆಯಲೆಂದು ಹೊರಟವರು ಜಯರಾಮ್. ಮನೆಗೆ ಪತ್ನಿ ಮತ್ತು ಮಗ ಬಂದವರ ಬಳಿಯೂ ಆ ವಿಷಯವನ್ನು ಹೇಳಿದರು. ಅವರಿಬ್ಬರೂ ಗರಬಡಿದವರಂತೆ ಕುಳಿತಿದ್ದರು. ಜಯರಾಮ್ ಅವರು ಆ ಸಂದೇಶದ ಸತ್ಯಾಸತ್ಯತೆಯನ್ನು ತಿಳಿಯಲು ಮನೆಯಿಂದ ಹೊರಟಿದ್ದರು. ಸನ್ನಿಧಿ ಈಗ ವೇದಾಂತ್ನ ಮನೆಯಲ್ಲಿದ್ದಳಲ್ಲ. ಅದು ಅವಳಿಗೆ ಹೊಸ ಜಾಗ. ಅಲ್ಲಿಗೆ ಹೊಂದಿಕೊಳ್ಳಬೇಕಾಗಿತ್ತು. ಅಂದು ಸಂಜೆಯಾಗುತ್ತಿದ್ದಂತೆ ಸನ್ನಿಧಿ ತುಂಬಾ ಬಳಲಿದ್ದಳು. ರಾತ್ರಿ ಬೇಗ ಊಟ ಮಾಡ್ಕೊಂಡು ಮಲಗ್ಬಿಡು, ನಾಳೆ ಹೊತ್ತಿಗೆ ಸರಿ ಹೋಗ್ತೀಯಾ ಎಂದು ಕುಸುಮಾ ಅವರು ಅಕ್ಕರೆಯಿಂದ ಹೇಳಿದಾಗ ಸನ್ನಿಧಿ ಬೇಗ ಊಟ ಮಾಡಿ ಮಲಗಿದ್ದಳು. ನಿದ್ದೆ ಮಾಡಲೆಂದು ಮಲಗಿದ್ದರೂ ಅವಳಿಗೆ ಬೇಗ ನಿದ್ದೆ ಹತ್ತಲಿಲ್ಲ. ಅದು ವೇದಾಂತ್ನ ರೂಮಾಗಿತ್ತಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಅವನು ರೂಮ್ನೊಳಗೆ ಬಂದಿದ್ದ. ಅವಳು ಕಣ್ಮುಚ್ಚಿಕೊಂಡು ಮಲಗಿದ್ದಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.